Hi friends, welcome back to my YouTube channel. ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಎಂಡ್ ತನಕ ನೋಡಿ. ಇವತ್ತು ಜಾನ್ವರಿ ಎರಡನೇ ತಾರೀಕು. ಇವತ್ತು ನನ್ನ ಮಗಂದು ಬರ್ತಡೇ ಇದೆ, ದ ಚಿಕ್ಕ ಮಗಂದು ಭವಿಷ್ದು. ದಯವಿಟ್ಟು ನಿಮ್ಮೆಲ್ಲರ ಹಾರೈಕೆ ಮತ್ತು ಆಶೀರ್ವಾದ ಸದಾ ಅವನ ಮೇಲೆ ಇರಲಿ. ಎಲ್ಲರೂ ನನ್ನ ಮಗನಿಗೆ ವಿಶ್ ಮಾಡಿ. ಹಾಗೆಯೇ ಇವತ್ತು ಅವನ ಜೊತೆ ವಿಡಿಯೋ ಮಾಡೋಣ ಅಂತ, ಇವತ್ತಿನ ಡೇ ಹೇಗಿರುತ್ತೆ ಅವನ ಜೊತೆ ಅನ್ನೋದನ್ನು ಈ ವ್ಲಾಗ್ ಮೂಲಕ ತಿಳಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಎಂಡ್ ತನಕ ನೋಡಿ. ಇವಾಗ ನನ್ನ ಮಗ ಎದ್ದಿಯಾನೆ, ತಿಂಡಿ ಎಲ್ಲ ತಿನ್ನಿಸಿದ್ದಾಯಿತು. ನಾನು ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬರೋಣ ಅಂತ, ಇಲ್ಲೇ ಮನೆ ಹತ್ರ ದೇವಸ್ಥಾನ ಇದೆ, ಅಲ್ಲಿ ಕರ್ಕೊಂಡು ಹೋಗ್ಬರೋಣ ಅಂತ. ಆಲ್ರೆಡಿ ಟೈಮ್ ಹತ್ತುವರೆ ಆಗ್ತಾ ಬಂತು, ಒಂದು ಹನ್ನೆರಡುವರೆ ಅಷ್ಟರೊಳಗೆ ಹೋಗ್ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗ್ಬಿಟ್ಟು ಎಲ್ಲ ಸ್ವಲ್ಪ ಬೇಗ ಕ್ಲೀನ್ ಮಾಡಿಕೊಂಡು ಅವನಿಗೂ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ. ಬಟ್ ಅವ್ನು ವೆಯ್ಟ್ ಮಾಡ್ತಾಯಿದ್ದೆ, ಮಲಗಿದ್ದ. ಇವಾಗ ಎದ್ದಿಯಾನೆ, ನಾನು ತಿಂಡಿ ಗಿಂಡಿ ಎಲ್ಲ ತಿನ್ನಿಸಿದ್ದಾಯಿತು. ಇವಾಗ ಅವನು ರೆಡಿ ಮಾಡ್ಕೊಂಬಿಟ್ಟು ನಾನು ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ. ಹಾಂ, ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿದೆ, ಎಲ್ಲ ಆಯಿತು. ಈಗ ಮಗುಗೆ ಸ್ನಾನ ಮಾಡಿಸ್ಬಿಟ್ಟು ದೇವ್ರ ದೀಪ ಹಚ್ಚಿ ನಾನು ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಮನೇನ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಗಿದೆ, ರೆಡಿ ಆಯಿತು ಮನೆಯೆಲ್ಲ. ಥರ ಆಗಿದೆ. ಇದನ್ನೆಲ್ಲ ಹೀಗೆ. ಹಾಂ, ಇವಾಗ ಮನೆ ಕೆಲಸ ಎಲ್ಲ ಮುಗೀತು. ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಎಲ್ಲ ಸ್ನಾನ ಮಾಡಿಕೊಂಡು ದೀಪ ಹಚ್ಬಿಟ್ಟು ಪೂಜೆ ಮಾಡಿ ಇವಾಗ ನಾನು ನನ್ನ ಮಗ ರೆಡಿ ಆಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಬೇಕು. ಮಗಂದಿಂದು ನಾವು ತುಂಬ ಏನು ಗ್ರ್ಯಾಂಡಾಗಿ ಏನು ಮಾಡ್ತಾಯಿಲ್ಲ ಬರ್ತಡೇ. ಫೈವ್ ಇಯರ್ಸ್ಗೆ ಗ್ರ್ಯಾಂಡಾಗಿ ಮಾಡೋಣ ಅಂತ ಹೇಳಿಬಿಟ್ಟು ಸಿಂಪಲಾಗಿ ಮನೆಯಲ್ಲೇ ನಾವೇ ನಾಲ್ಕು ಜನ ಕೇಕ್ ಕಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ನನ್ನ ದೊಡ್ಡ ಮಗಂದು ಇವತ್ತು ಪ್ರೋಗ್ರಾಮ್ ಇದೆ, ಡ್ಯಾನ್ಸ್ ಕ್ಲಾಸಿಂದ ಅವನಿಗೆ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಇದೆ, ಅಲ್ಲಿಗೆ ಹೋಗಬೇಕು. ಸೊ ಹಂಗಾಗ್ಬಿಟ್ಟು ಎರಡು ಒಂದು ಅಟ್ ಎ ಟೈಮಲ್ಲಿ ಎರಡೂ ಬಂದಿರೋದ್ರಿಂದ ಇವನಿಗೆ ಸಿಂಪಲಾಗಿ ಮನೆಯಲ್ಲೇ ಕೇಕ್ ಕಟ್ ಮಾಡಿಸ್ಬಿಟ್ಟು ಆಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗೆಲ್ಲ ಆಯಿತು, ಕೆಲಸ ಎಲ್ಲ ಮುಗಿಸ್ದೆ. ಇವಾಗ ರೆಡಿ ಆಗಕ್ಕೆ ಹೋಗ್ಬೇಕು ನಾನು ನನ್ನ ಮಗ. ಪೂಜೆ ಎಲ್ಲ ಆಯಿತು, ಪೂಜೆ ಎಲ್ಲ ಆಯಿತು. ಇವಾಗ ಇವಾಗ ಬಾಳೆಹಣ್ಣು ತಂದಿದ್ದೆ ನೈವೇದ್ಯಕ್ಕೆ. ಇವಾಗ ಬಾಳೆಹಣ್ಣು ನೈವೇದ್ಯಕ್ಕೆ ಇಟ್ಬಿಟ್ಟು ರೆಡಿಯೆಲ್ಲ ಆಗಿದ್ದೀವಿ, ಪೂಜೆನೂ ಆಗೋಯ್ತು. ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಬೇಕು. ಇವಾಗ ದೇವಸ್ಥಾನಕ್ಕೆ ರೆಡಿ ಆಗಿದ್ದೀವಿ, ನಾನು ನನ್ನ ಮಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ. ನಮ್ಮ ಮನೆಯವ್ರ ಡ್ಯೂಟಿ. ದೇವರೇ ಆಯಸ್ಸು, ಆರೋಗ್ಯ, ವಿದ್ಯೆ, ಬುದ್ಧಿ ಕೊಟ್ಟು ಕಾಪಾಡಪ್ಪ.
ಒಳ್ಳೇದು ಮಾಡಪ್ಪ. ಹ್ಞೂ ಹ್ಞೂ
ಮಹೇಶ್ವರ ಗುರು ಚಾಚ ಪರಮ್ಮ ಜಯ ಜಯ ಗುರುನವಮ.
ಹ್ಞೂ ಹ್ಞೂ Very good.
ಬಾಯ್.
ಇವಾಗ ಪೂಜೆ ಎಲ್ಲ ಮುಗೀತು. ಇನ್ನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಬೇಕು ನಾನು ನನ್ನ ಮಗ. ಪೂಜೆ ಎಲ್ಲ ಆಗಿದೆ. ಹಾಂ, ಇವಾಗ ನಾನು ನನ್ನ ಮಗ ರೆಡಿಯಾಗಿದ್ದೀವಿ, ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಇವತ್ತೇನಪ್ಪ ನಿಂದು?
ಹಾಂ,
ಏನು ಇವತ್ತು ನಿಂದು?
HappyBirthday.
Happy ಬರ್ಡೇನಾ?
ಹಾಂ, ನಂದು ಭವಿಷ್.
ಯಾರ್ದು? ನಿನ್ನ ಹೆಸ್ರು ಹೇಳು. ಭವಿಷ್ದು ಹ್ಯಾಪಿ ಹ್ಯಾಪಿ ಬರ್ಡೇ. ಯಾರ್ದು ಬರ್ಡೇ?
HappyBirthday.
ಯಾರ್ದು ಹ್ಯಾಪಿ ಬರ್ಡೇ?
ನಂದು ಹ್ಯಾಪಿ ಬರ್ಡೇ.
ನಿಂದಾ?
ಹ್ಞೂ
ಹಾಂ, ಮಾಮಿ ಕೈ ಮುಗ್ದಾ?
ಹ್ಞೂ
ಹಾಂ, ಇವಾಗ ಎಲ್ಲಿಗೆ ಹೋಗೋಣ?
ದೇಶ ಹೋಗೋಣ.
ದೇವಸ್ಥಾನ ಹೋಗೋಣ?
ಹಾಂ
ಹಾಂ, ಸರಿ ಆಯಿತು. ಹೋಗ್ಬಿಟ್ಟು ಆಮೇಲೆ ಬಂದು ಬರೋಣ ಆಯಿತಾ?
ಹಾಂ ಹಾಂ, ಹೋಗೋಣ.
ಹೋಗೋಣ ಇವಾಗ? ಹ್ಞೂ ಸರಿ. ಶಿ ಭವಿ ಬಾ. ಮನೆ ಹತ್ರನೇ ಇರೋದು ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಜಸ್ಟ್ ಇವಾಗ ಮನೆಗೆ ಬಂದೆ. ಮನೆಗೆ ಬಂದುಬಿಟ್ಟು ಇನ್ನು ಅಡುಗೆ ಸ್ಟಾರ್ಟ್ ಮಾಡಬೇಕು. ಟೈಮ್ ಬೇರೆ ಆಗೋಗಿದೆ. ದೇವಸ್ಥಾನ ಹೋಗಿ ಬಂದು ಲೇಟಾಗೋಯ್ತು. ಗಣೇಶನ ದೇವಸ್ಥಾನ, ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಬಂದ್ವಿ. ಈಶ್ವರ, ಗಣೇಶ, ಆಂಜನೇಯ, ಮಾರಮ್ಮ, ರೇಣುಕೆಲ್ಲಮ್ಮ ಎಲ್ಲ ದೇವಸ್ಥಾನ ಇದೆ. ಒಟ್ಟು ಒಂದೇ ಹತ್ರ ಇದೆ. ಎಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮುಗಿಸ್ಕೊಂಡು ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಇನ್ನು ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಟೈಮ್ ಬೇರೆ ಆಗೋಗಿದೆ. ಯಾಕೆಂದರೆ ಸಂಜೆ ಮತ್ತೆ ನನ್ನ ಮಗಂದು ಫಂಕ್ಷನ್ ಇದೆ, ಅಲ್ಲೋಗಬೇಕು. ಹಾಗಾಗ್ಬಿಟ್ಟು ಇವಾಗ ಅಡುಗೆಗೆ ರೆಡಿ ಮಾಡ್ತೀನಿ. ಅವ್ನಿಗೊಂಚೂರು ಸ್ವೀಟ್ ತಂದಿದ್ದೀನಿ, ಸ್ವೀಟ್ ಕೊಟ್ಬಿಟ್ಟು ಅಡುಗೆಗೆ ರೆಡಿ ಮಾಡ್ತೀನಿ. ಅಡುಗೆ ಎಲ್ಲ ಆಯಿತು. ಅಡುಗೆ ಪಾಯಸ, ಮಾಡಿಟ್ಟಿದ್ದೀನಿ. ಅನ್ನ ಅನ್ನ ಸಾಂಬಾರು ಮಾಡಿಟ್ಟಿದ್ದೀನಿ. ಏನಾದರೂ ಮಾಡಬೇಕಿತ್ತು, ಆದರೆ ನನ್ನ ಮಗಂದು ಡ್ಯಾನ್ಸ್ ಪ್ರೋಗ್ರಾಮ್ ಇದೆಯಲ್ವ, ಹಂಗಾಗ್ಬಿಟ್ಟು ಅಲ್ಲಿಂದ ಬಂದು ಏನಾದರೂ ಮತ್ತೆ ಅದಕ್ಕೆ ಸೈಡ್ಸ್ಗೆ ಏನಾದರೂ ಮಾಡ್ಕೊಂಡ್ರಾಯ್ತು ಅಂದ್ಕೊಂಡು ಇವಾಗ ಎಲ್ಲ ಕೆಲಸ ಆಯಿತು. ಮಗನ ಮಲಗಿದ್ದಾನೆ ಭವಿಷು. ಈಗ ಅವನು ಎದ್ಮೇಲೆ ರೆಡಿ ಮಾಡಿಬಿಟ್ಟು ಕೇಕ್ ಕಟ್ ಮಾಡಿ ಇವಾಗ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ಬೇಕು. ಇನ್ನು ಜೈ ಬರಬೇಕು. ಇವಾಗ ಮೂರು ಮುಕ್ಕಾಲಾಗಿದೆ ಟೈಮು. ಜೈ ಬಂದ ತಕ್ಷಣ ಅವ್ನು ರೆಡಿ ಮಾಡಿಬಿಟ್ಟು ಆಮೇಲೆ ಹೊರಡೋ ಅಂಥದ್ದು, ಕೇಕ್ ಕಟ್ ಮಾಡಿಬಿಟ್ಟು ಹೊರಡ್ತೀವಿ.
ಏ ಭವಿ
ಎಲ್ಲ ಮನೆ ಜೈ, ಈ ಕಡೆ ಬರುವ, ಒಂಚೂರು ಈ ಕಡೆ ಬಾ.
ಭವಿ
ಎಲ್ಲ ಮನೆ ಇಲ್ಲ, ಪಪ್ಪ ನೋಡು.
ಹ್ಮ್ ಸ್ಮೈಲ್ ಬೇರೆ.
ಬಟ್ ಹೇಳಿದ ಮಾತು ಕೇಳ್ತಾನಲ್ಲ.
ಈಗ ಡ್ಯಾನ್ಸ್ ಮಾಡ್ಬೇಕು.
ಹ್ಮ್.
ಹ್ಮ್ ನೋಡು
Okay okay, ready, happy birthday.
ಇವನು ಡ್ಯಾನ್ಸ್ ಹೋಗ್ತಾನಾ?
Happy birthday.
ಇವನು
ಯಾರ್ದು?
ಅಚ್ಚು
ಹಾಂ,
ಹಾ,
ಇವನು ಡ್ಯಾನ್ಸ್ ಹೋಗ್ತಾನೆ ಚಿಕ್ಕವನಿಗೆ.
ಅಚ್ಚು.
ಹಚ್ಚ ಬೇಡ ಕಣ.
ಅವನಿಂದ ನಾವು ದೊಡ್ಡವನು ಆಗ್ತಾ ಇರೋದು.
ಏ ಹಚ್ಬೇಡ ಕಣ, ಒಂದು ಹ್ಯಾಪಿ ಬರ್ಡೇ ಮಾಡ್ಬೇಡ್ರಿ, ತೆಗಿರಕ್ಕ ಹೋಗ ನೀನು. ನೀನು ಈ ಕಡೆ ಬರ, ಅವ್ನ್ ಮಾಡೋಣ ನಾವು.
Happy birthday to you, happy
Birthday to you, happy.
ಹುಷಾರು, ಹಿಂದಕ್ಕೆ ತೋರ್ಸೋ.
birthday to you. ಅದ್ಯಾಕೋ ಎಲ್ಲ ಕೋಲ್ಡ್ ಆಗ್ಬಿಟ್ಟಿರ್ತವೆ.
ಹ್ಮ್ ಬರುತ್ತೆ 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 ಬರುತ್ತೆ.
ಹಳೆ ಸಾಕಿರ್ತಾನೆಲ್ಲ ಹಚ್ಚುತ್ತೆ.
ಏ, ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು.
ಓ ಬಾ.
ಬಾಯ್ ಬಾಯ್.
ಬಾಯ್ ಹೋಯ್ತು.
ಹಾಂ, ಇದು
ಹೋಯ್ತು.
ಕಡ್ಡಿ ತೆಗಿಮ್ಮ.
ಕಟ್ಟು, ಕಟ್ ಮಾಡ್ತೀಯಾ? ಉಲ್ಟಾ ಇಲ್ಲ ಇಲ್ಲ, ಕರೆಕ್ಟ್ ಐತೆ, ಕರೆಕ್ಟ್ ಐತೆ.
ಹ್ಮ್ ಉಲ್ಟಾ ಉಲ್ಟಾ
ಬಿಡ, ಕಟ್ ಮಾಡ್ಬಿಡು.
ಬಿಡ ಬಿಡ ಜೈ, ಬಿಡು ಜೈ.
Happy birthday Bhavi.
Birthday to you, happy birthday to
Happy birthday to
Cut ಮಾಡು ಜೋರಾಗೆ ಒತ್ತು.
you, happy birthday dear Bhavish, happy birthday to you.
happy birthday to Tori birthday.
ಬಿಡೋ, ತಿನ್ಬೇಕೀಗ. ಅಲ್ಲಲ್ಲ ಅಲ್ಲಲ್ಲ ಅಲ್ಲ,
ಬಿಡ, ಕಲ್ಸಾಗ್ತದನಪ್ಪ.
Jai ಕಾಡಿಸ್ಬಿಡ.
ಏ ಕೊಡ ಜಯತ.
ಜೈ ಜೈ ಜೈ,
ಏ ಏ ಕೊಡ ಕೊಡ.
ನೀನು ಈ ಕಡೆ ಬಾ ಜೈ.
ಏನ ಕಲಿಸ್ತಾನ ತಡಿ, ಇವಾಗ ನೋಡುವಂತ ಹೆಂಗ್ ಮಾಡ್ತಾನೆ ಬರ್ತಡೆ.
ಮಮ್ಮಿ, ಕೇಕ್ ತಿನ್ನಲ್ಲ ನಾನಂತೂ.
ಹ್ಮ್
ಎಲ್ಲ ಕಡೆ ಎಷ್ಟೊತ್ತು?
ಹ್ಮ್ ಹ್ಮ್ ಕೊಡೋ ನಮ್ಗೆ, ನಾವ್ ಯಾವಾಗ ತಿನ್ನೋದು?
ಅಯ್ಯಯ್ಯೋ.
ಹಾ
ಅಯ್ಯೋ,
ಸರಿ
ಕೊಡಿ ಸರ್,
ಅಯ್ಯ ಇರು ನೀನು.
ಆಗ್ತದೆ.
ಕೊಡಿ ಫೋಟೋ ಕೊಡಿ ಕೊಡಿ.
ಹ್ಮ್
ಚೆನ್ನಾಗಾಯ್ತಾ? ಸೂಪರಾ?
ಬರ್ ತಿನ್ಸ್ಬರ ನೀನು.
ಅಲ್ಲೊಳ್ಳೆ ಕಮ್ಮಿ ಬಾಯಿಗೆ.
ನಿಂಗಿದ ನಿಂತ್ಕೋ. ಇವನು ಅವನಿಗೆ
ಅವನಿಗಿಂತ ಮೋಸ ಇವನ್ ತಿನ್ಸಿಲ್ವಲ್ಲ ಅಂತ. ಅಣ್ಣಂಗೆ ತಿನ್ಸು ಮನೆ
ಅಣ್ಣಗೆ ತಿನ್ಸು.
ಅಣ್ಣ ತಿನ್ಸಿ ಇವಾಗ.
ಅನ್ಕೊಂಡೆ ನೇತ್ರ.
ಅಯ್ಯೋ ಹುಡುಗರು ಹೋಗಿ ಮನೆಗೆ. ಆಕಾಶ್ ಯಾರು ಕರ್ಕೊಂಡೋಗಿನ?
ರೀ ಬರ್ರಿ ಇಲ್ಲಿ.
ಹ್ಮ್.
ಜಾಸ್ತಿ ಐತಲ್ಲ ಅಂತ ಗೊತ್ತು, ಅದಕ್ಕೆ ತಿನ್ನಿಸ್ತಾವನೆ.
ಹಾ.
ಮಕ್ಕಳಲ್ವ, ಏನು ಮಾಡಕ್ ಒಂದು ಏಜ್.
ಹ್ಮ್ ಊರು ತಿನ್ನಿಸ್ತೈತೆ.
ಅಯ್ಯೋ ಅಯ್ಯೋ,
ಹ್ಮ್ ಹ್ಮ್
ಇವ್ರು ಫೋಟೋ ತೆಗಿತೀರಲ್ಲ.
ತಿನ್ನು.
ಸರಿ.
ಬನ್ನಿ ಬನ್ನಿ.
ಹಾಂ ಹಾಂ, ಇರಲಿ ಬಿಡಿ ಮೇಡಮ್, ನೀವು ನಿಂತ್ಕೊಳ್ಳಿ.
ಅಲ್ಲ, ನೀವು ಹೋಗಿ.
ಹಾಂ ಹಾಂ, ಇರಲಿ, ಪರವಾಗಿಲ್ಲ ಬಿಡಿ.
ಇರ್ಲಿ, ಹೋಗಿ ಹೋಗಿ.
ಆ.
ಹ್ಮ್ ನೋಡಿ, ಈ ಕಡೆ ನೋಡು.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಹಾಗೆ.
ಆ.
ಹ್ಞೂ, ಗುಡ್.
I ಸ್ವಲ್ಪ ಬನ್ನಿ.
Okay, happy birthday.
ಏಯ್, thank you ಹೇಳಬೇಕು. Thank you. ನನ್ನ ಮಗನ ಬರ್ತ್ಡೇ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching. Bye.